ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಜಗನ್ಮಾತೆ ದಕ್ಷನ ಮಗಳಾಗಿ ಜನಿಸಿ ಶಿವನನ್ನು ಮದುವೆಯಾದ ಕಥೆಯನ್ನು ತಿಳಿಸಿದ್ದೆ. ಸತೀದೇವಿಯು ಶಿವನನ್ನು ಮದುವೆಯಾಗುವುದು ಇಷ್ಟವಿಲ್ಲದ ದಕ್ಷ ಪ್ರಜಾಪತಿಯು ಶಿವನ ಜತೆಗೆ ಸತೀದೇವಿಯನ್ನು ಕೂಡ ದ್ವೇಷ ಮಾಡಲಾರಂಭಿಸಿದ. ಒಂದು ದಿನ ದಧೀಚಿ ಮಹರ್ಷಿಗಳು ದಕ್ಷ ಪ್ರಜಾಪತಿಯ ಬಳಿ ಬಂದು ಶಿವ ಸತಿಯರ ಬಗ್ಗೆ ಹೇಳುತ್ತಾರೆ. ಬ್ರಹ್ಮಾದಿ ದೇವತೆಗಳು ಕಠಿಣ ತಪಸ್ಸನ್ನು ಮಾಡಿದರೂ ಕೂಡ ಒಲಿಸಿಕೊಳ್ಳಲಾಗದ ಜಗನ್ಮಾತೆ ಪುಣ್ಯದ ಫಲದಿಂದ ನಿನ್ನ ಮಗಳಾಗಿ ಜನಿಸಿರುವಳು. ಅದೇ ರೀತಿ ಪರಮ ಪುರುಷನಾದ ಪರಮೇಶ್ವರನನ್ನು ಕೇವಲವಾಗಿ ಯೋಚಿಸಬೇಡ. ಕೈಲಾಸವಾಸಿಯಾದ ಶಿವನಿಗೆ ಸರಿಸಾಟಿ ಯಾರೂ ಇಲ್ಲ. ಶಿವನಿಗೆ ಶರಣಾದವರಿಗೆ ಎಂದಿಗೂ ದುಃಖ ಕಾಡುವುದಿಲ್ಲ. ಆದ್ದರಿಂದ ಶಿವ ಸತಿಯರನ್ನು ಗೌರವಿಸು ಎಂದು ಬುದ್ಧಿ ಹೇಳಿದರೂ ಸಹ ದಕ್ಷ ಸಮಾಧಾನಗೊಳ್ಳದೆ ಶಿವನನ್ನು ನಿಂದಿಸತೊಡಗುತ್ತಾನೆ. ಇತ್ತ ಕಡೆಯಲ್ಲಿ ಶಿವ ಸತಿಯರು ಕೈಲಾಸಕ್ಕೆ ಆಗಮಿಸಿದಾಗ ಸಕಲ ದೇವತೆಗಳ ಜತೆಗೆ ಗಿರಿರಾಜ ಹಾಗೂ ಆತನ ಪತ್ನಿ ಮೈನಾದೇವಿ ಕೂಡ ಆಗಮಿಸುತ್ತಾರೆ. ವಧುವರರಿಗೆ ಆಶೀರ್ವದಿಸಿ ಅಲ್ಲಿಂದ ದೇವತೆಗಳೆಲ್ಲ ನಿರ್ಗಮಿಸುತ್ತಾರೆ. ಆದರೆ ಪರಮ ಸುಂದರಿಯಾದ ಸತೀದೇವಿಯನ್ನು ಕಂಡ ಮೈನಾದೇವಿ ಇಂತಹ ಪರಮ ಸುಂದರಿಯಾದ ಮಗಳನ್ನು ತಾನು ಕೂಡ ಪಡೆಯಬೇಕೆಂದು ಯೋಚಿಸಲಾರಂಭಿಸುತ್ತಾಳೆ. ಶಿವ ಸತಿಯರು ಜೊತೆಯಾಗಿ ಸಾವಿರಾರು ವರ್ಷಗಳೇ ಕಳೆದು ಹೋದವು. ಮೈನಾದೇವಿಯು ಸತೀದೇವಿಯನ್ನು ಮಗಳಾಗಿ ಪಡೆಯಬೇಕೆಂದು ನಿರಂತರವಾಗಿ ಪ್ರಾರ್ಥಿಸತೊಡಗುತ್ತಾಳೆ. ಉಪವಾಸ ವ್ರತವನ್ನು ಕೂಡ ಆರಂಭಿಸುತ್ತಾಳೆ. ಶುಕ್ಲ ಪಕ್ಷದ ಅಷ್ಟಮಿಯ ದಿನ ಆಕೆಯ ಎದುರು ಪ್ರತ್ಯಕ್ಷಳಾದ ಸತೀದೇವಿಯು ಆಕೆಯ ಮಗಳಾಗಿ ಜನಿಸಿ ಬರುವೆನೆಂಬ ವರವನ್ನು ನೀಡುತ್ತಾಳೆ. ಇತ್ತ ಕಡೆಯಲ್ಲಿ ದಕ್ಷ ಮಹಾರಾಜನ ದ್ವೇಷ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಒಂದು ದಿನ ದಕ್ಷ ಮಹಾರಾಜನು ಬಹಳ ದೊಡ್ಡ ಯಾಗವೊಂದನ್ನು ಮಾಡಲು ನಿರ್ಧರಿಸುತ್ತಾನೆ. ಅಂತಹ ಯಾಗವನ್ನು ಹಿಂದೆ ಯಾರೂ ಮಾಡಿರಲಿಲ್ಲ, ಮುಂದೆ ಯಾರಿಗೂ ಸಹ ಮಾಡಲು ಸಾಧ್ಯವಾಗದಂತಹ ಮಹಾಯಾಗ ಅದಾಗಿರುತ್ತದೆ. ಆ ಮಹಾಯಾಗಕ್ಕೆ ಶಿವ ಹಾಗೂ ಸತೀದೇವಿಯನ್ನು ಹೊರತುಪಡಿಸಿ ಉಳಿದ ಎಲ್ಲಾ ದೇವಾದಿ ದೇವತೆಗಳನ್ನು ಆಮಂತ್ರಿಸಲಾಗಿತ್ತು. ಶಿವ ಹಾಗೂ ಸತಿಯನ್ನು ಅವಮಾನಿಸುವುದು ಆತನ ಉದ್ದೇಶವಾಗಿತ್ತು. ಶಿವನು ಆ ಯಾಗಕ್ಕೆ ವಿಘ್ನ ಉಂಟು ಮಾಡಬಾರದೆನ್ನುವ ಮುಂದಾಲೋಚನೆಯಿಂದ ಆ ಯಜ್ಞದ ಸಂರಕ್ಷಕನಾಗಿ ಪರಮ ಪುರುಷನಾದ ಮಹಾವಿಷ್ಣುವನ್ನು ಆಮಂತ್ರಿಸುತ್ತಾನೆ. ಆ ಯಾಗಕ್ಕೆ ಶಿವ ಹಾಗೂ ಸತೀದೇವಿ ಬಾರದೆ ಇರುವುದನ್ನು ಗಮನಿಸಿದ ಆ ಯಜ್ಞಕ್ಕೆ ಆಗಮಿಸಿದ ದೇವಾದಿ ದೇವತೆಗಳೆಲ್ಲ ಶಿವನ ಕೋಪದಿಂದ ಸಂಭವಿಸಬಹುದಾದ ಅನಾಹುತಗಳನ್ನು ನೆನೆದು ಭಯಭೀತರಾದಾಗ ದಕ್ಷನು ಎಲ್ಲರನ್ನೂ ಉದ್ದೇಶಿಸಿ ಈ ರೀತಿ ಹೇಳುತ್ತಾನೆ: ಸ್ವಯಂ ಪರಮ ಪುರುಷನಾಗಿರುವ ಮಹಾವಿಷ್ಣು ನಮ್ಮ ಯಜ್ಞಕ್ಕೆ ಸಂರಕ್ಷಕನಾಗಿರುವುದರಿಂದ ಶಿವನ ಬಗ್ಗೆ ನೀವೆಲ್ಲ ಭಯಭೀತರಾಗದೆ ನಿಶ್ಚಿಂತೆಯಿಂದ ಇರಿ ಎಂದಾಗ ಸ್ವಯಂ ಮಹಾವಿಷ್ಣು ಯಜ್ಞದ ಸಂರಕ್ಷಕನಾಗಿರುವುದರಿಂದ ದೇವತೆಗಳೆಲ್ಲ ಆ ಕ್ಷಣಕ್ಕೆ ನಿಶ್ಚಿಂತರಾಗುತ್ತಾರೆ. ಯಜ್ಞ ಪ್ರಾರಂಭವಾಗುತ್ತದೆ. ಅಲ್ಲಿಗೆ ಆಗಮಿಸಿದ ಮಹಾಮುನಿಗಳಾದ ದಧೀಚಿ ಮಹರ್ಷಿಗಳು ಮಹಾಯಾಗದಲ್ಲಿ ಪರಮೇಶ್ವರನು ಇಲ್ಲದೆ ಇರುವುದನ್ನು ಗಮನಿಸಿ ಚಿಂತಾಕ್ರಾಂತರಾಗಿ ದಕ್ಷ ಮಹಾರಾಜನಲ್ಲಿ ಕೇಳಿದಾಗ ದಕ್ಷ ಮಹಾರಾಜನು ಈ ಪುಣ್ಯಮಯವಾದ ಮಹಾಯಾಗಕ್ಕೆ ಸ್ಮಶಾನವಾಸಿಯಾಗಿರುವ ಶಿವನನ್ನು ತಾನು ಆಮಂತ್ರಿಸಿಲ್ಲ ಎಂದು ನಿಷ್ಠುರವಾಗಿ ಹೇಳಿದಾಗ ಕೋಪಗೊಂಡ ದಧೀಚಿ ಮಹರ್ಷಿಗಳು ಪರಮೇಶ್ವರನಿಲ್ಲದ ಈ ಯಜ್ಞ ನನಗೆ ಸ್ಮಶಾನದಂತೆ ಕಾಣಿಸುತ್ತಿದೆ ಎಂದಾಗ ರೊಚ್ಚಿಗೆದ್ದ ದಕ್ಷ ಮಹಾರಾಜ ದಧೀಚಿ ಮಹರ್ಷಿಗಳನ್ನು ಕೆಟ್ಟದಾಗಿ ಬೈದು ನಿಂದಿಸುತ್ತಾನೆ. ಆದರೂ ಕೋಪಗೊಳ್ಳದ ಮಹರ್ಷಿಗಳು ಶಾಂತರಾಗಿ ಶಿವನ ಬಗ್ಗೆ ವರ್ಣನೆ ಮಾಡುತ್ತಾ ಶಿವನಿಲ್ಲದೆ ಮಾಡುವ ಈ ಯಜ್ಞ ನಿಷ್ಫಲ ನೀಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಎಂದು ಬುದ್ಧಿ ಹೇಳಿ ಈಗಲಾದರೂ ಶಿವ ಹಾಗೂ ಸತಿಗೆ ಯಜ್ಞಕ್ಕೆ ಬರಲು ಹೇಳಿ ಕಳುಹಿಸು, ನಿನಗೆ ಒಳಿತಾಗುತ್ತದೆ ಎಂದು ಹೇಳಿದಾಗ ದಕ್ಷ ಮಹಾರಾಜನು ದುರಹಂಕಾರದಿಂದ ಈ ರೀತಿ ಹೇಳುತ್ತಾನೆ: ಸಾಕ್ಷಾತ್ ಮಹಾವಿಷ್ಣುವೇ ಈ ಯಜ್ಞಕ್ಕೆ ಸಂರಕ್ಷಕನಾಗಿರುವುದರಿಂದ ಸ್ಮಶಾನದಲ್ಲಿ ವಾಸಿಸುವ ಆ ಶಿವನು ನನ್ನ ಯಜ್ಞ ಮಂಟಪಕ್ಕೆ ಪ್ರವೇಶ ಮಾಡಲು ಸಾಧ್ಯವೇ ಇಲ್ಲ. ಒಂದು ವೇಳೆ ಬಲವಂತವಾಗಿ ಪ್ರವೇಶ ಮಾಡಲು ಪ್ರಯತ್ನಿಸಿದರೆ ಯಜ್ಞದ ಸಂರಕ್ಷಕನಾಗಿರುವ ಮಹಾವಿಷ್ಣು ಶಿವನನ್ನು ಸಂಹಾರ ಮಾಡುವುದು ಖಚಿತ ಎಂದು ಅಹಂಕಾರದ ಮಾತುಗಳನ್ನು ಆಡುತ್ತಾ ದಧೀಚಿ ಮುನಿಗಳನ್ನು ಮಂಟಪದಿಂದ ಹೊರಗೆ ಹೋಗಲು ನಿಷ್ಠುರವಾಗಿ ಹೇಳಿದಾಗ ಕೋಪಗೊಂಡ ಮಹರ್ಷಿಗಳು ಈ ರೀತಿಯಾಗಿ ಹೇಳುತ್ತಾರೆ: ದುಷ್ಟ ದಕ್ಷ, ಶತಮೂರ್ಖನಾದ ನೀನು ನನ್ನ ಮಾತನ್ನು ಧಿಕ್ಕರಿಸಿ ತಪ್ಪು ಮಾಡುತ್ತಿರುವೆ. ಶಿವನ ಕ್ರೋಧಾಗ್ನಿಗೆ ನಿನ್ನ ತಲೆ ದಂಡವಾಗುವುದರಲ್ಲಿ ಯಾವ ಅನುಮಾನವೂ ಬೇಡ. ಶಿವನಿಲ್ಲದ ಜಾಗದಲ್ಲಿ ತಾನು ಒಂದು ಗಳಿಗೆ ಕೂಡ ನಿಲ್ಲುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರ ಜತೆಯಲ್ಲಿ ಮಹಾಜ್ಞಾನಿಗಳಾದ ದುರ್ವಾಸ ಮುನಿಗಳು, ವಾಮದೇವ ಹಾಗೂ ಗೌತಮಾದಿ ಸಮಸ್ತ ಋಷಿ ಮುನಿಗಳು ಹೊರಟು ಹೋಗುತ್ತಾರೆ. ಆಗ ದುರಂಕಾರಿಯಾದ ದಕ್ಷ ಮಹಾರಾಜ ಅಲ್ಲಿ ಉಳಿದ ಕೆಲವು ಋಷಿ ಮುನಿಗಳಿಗೆ ಜಾಸ್ತಿ ಹಣದ ಆಮಿಷ ತೋರಿಸಿ ಯಜ್ಞ ಕಾರ್ಯವನ್ನು ಮುಂದುವರಿಸುತ್ತಾನೆ. ಆ ಮಹಾಯಜ್ಞದಲ್ಲಿ ಶಿವನ ಜೊತೆಗೆ ಸತೀದೇವಿಯ ಅವತಾರದಲ್ಲಿದ್ದ ಪ್ರಕೃತಿ ಸ್ವರೂಪಿಣಿಯಾದ ದೇವಿ ಭಗವತಿ ಕೂಡ ದೂರ ಉಳಿದಿದ್ದಳು. ಭಗವತಿ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾಳೆ, ದಕ್ಷ ಮಹಾರಾಜನಿಗೆ ಮಗಳಾಗಿ ಜನಿಸುವ ವರ ನೀಡುವಾಗ ತನಗೆ ಅನಾಧಾರವಾದಾಗ ಆತನನ್ನು ತ್ಯಜಿಸುವುದಾಗಿ ವರ ನೀಡಿದ್ದು, ಅದೇ ರೀತಿ ಮೈನಾದೇವಿಯು ತನ್ನನ್ನು ಮಗಳಾಗಿ ಪಡೆಯಬೇಕೆಂದು ಕೇಳಿಕೊಂಡಾಗ ಆಕೆಯ ಮಗಳಾಗಿ ಜನಿಸಿ ಬರುವುದಾಗಿ ವರ ನೀಡಿದ್ದು, ದಕ್ಷನಿಗೆ ತನ್ನ ಮೇಲೆ ಅನಾಧಾರ ಹೆಚ್ಚಾಗಿರುವುದರಿಂದ ಆತನನ್ನು ತ್ಯಜಿಸಿ ಗಿರಿರಾಜನ ಪತ್ನಿ ಮೈನಾದೇವಿಯ ಗರ್ಭ ಪ್ರವೇಶ ಮಾಡಿ ಆಕೆಯ ಮಗಳಾಗಿ ಜನಿಸಿ ಬರುವ ಸಮಯ ಹತ್ತಿರ ಬಂದಿರುವುದರಿಂದ ದಕ್ಷನಿಂದ ದೂರ ಹೋಗಿ ಮೈನಾದೇವಿಯ ಮಗಳಾಗಿ ಜನಿಸಿ ಬಂದು ತನ್ನ ಪರಮೇಶ್ವರನನ್ನು ಪುನಃ ಪತಿಯಾಗಿ ಪಡೆಯಲು ನಿರ್ಧರಿಸುತ್ತಾಳೆ ಹಾಗೂ ದಕ್ಷನ ಯಜ್ಞಕ್ಕೆ ವಿಘ್ನ ಉಂಟು ಮಾಡುವ ಸಮಯಕ್ಕಾಗಿ ಕಾಯತೊಡಗಿದಳು. ಅದೇ ಸಮಯಕ್ಕೆ ಅಲ್ಲಿಗೆ ಆಗಮಿಸಿದ ನಾರದ ಮುನಿಗಳು ಶಿವ ಹಾಗೂ ಸತಿಗೆ ನಮಸ್ಕರಿಸಿ ಯಜ್ಞ ನಡೆಯುವ ಸ್ಥಳದಲ್ಲಿ ನೀವಿಲ್ಲದೆ ಇರುವುದನ್ನು ತಿಳಿದು ಇಲ್ಲಿಗೆ ಹುಡುಕಿಕೊಂಡು ಬಂದಿರುವುದಾಗಿ ತಿಳಿಸಿ, ಮಗಳು ಹಾಗೂ ಅಳಿಯನಾಗಿರುವ ನೀವು ಆಮಂತ್ರಣವಿಲ್ಲದಿದ್ದರೂ ಯಜ್ಞಕ್ಕೆ ಹೋಗುವುದರಲ್ಲಿ ತಪ್ಪೇನಿಲ್ಲವೆಂದು ನಾರದ ಮುನಿಗಳು ಹೇಳಿದಾಗ, ಆಮಂತ್ರಣವಿಲ್ಲದೆ ಯಜ್ಞಕ್ಕೆ ಹೋದರೆ ದಕ್ಷ ಮಹಾರಾಜ ನಮ್ಮನ್ನು ಅವಮಾನ ಮಾಡುವುದರಲ್ಲಿ ಸಂಶಯವೇ ಇಲ್ಲವೆಂದು ನುಡಿದಾಗ ನಾರದ ಮುನಿಗಳು ಸತಿ ದೇವಿಯ ಬಳಿ ಈ ರೀತಿ ಹೇಳುತ್ತಾರೆ. ದೇವಿ ಭಗವತಿ, ಪರಮ ಯೋಗಿಯಾಗಿರುವ ಶಿವನು ಯಜ್ಞಕ್ಕೆ ಹೋಗುವುದು ಅಥವಾ ಯಜ್ಞಕ್ಕೆ ವಿಘ್ನವನ್ನು ಸಹ ಮಾಡಲಾರ. ಆದ್ದರಿಂದ ದುರಹಂಕಾರದಲ್ಲಿ ಮೆರೆದು ನಿಮ್ಮನ್ನು ಅವಮಾನಿಸಿದ ಆ ದಕ್ಷನ ಅಹಂಕಾರವನ್ನು ನೀನೇ ನಾಶಗೊಳಿಸಬೇಕೆಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಈ ಮಾತುಗಳನ್ನು ಕೇಳಿದ ಸತಿದೇವಿಯು ಯಜ್ಞಕ್ಕೆ ಹೋಗಲೇಬೇಕೆನ್ನುವ ದೃಢ ಸಂಕಲ್ಪ ಮಾಡಿ ಶಿವನ ಬಳಿ ಈ ರೀತಿ ಹೇಳುತ್ತಾಳೆ. ನನ್ನ ತಂದೆ ಮಾಡುತ್ತಿರುವ ಯಾಗಕ್ಕೆ ನಾವು ಹೋದರೆ ಖಂಡಿತವಾಗಿಯೂ ನನ್ನ ತಂದೆ ಸಂತೋಷದಿಂದ ಸ್ವಾಗತ ಮಾಡುತ್ತಾರೆ ಎಂದು ಸತಿದೇವಿ ನುಡಿದಾಗ ಶಿವನು ಈ ರೀತಿಯಾಗಿ ಹೇಳುತ್ತಾನೆ. ನಿನ್ನ ತಂದೆ ನಮ್ಮನ್ನು ಅವಮಾನ ಮಾಡಲೆಂದೇ ಈ ರೀತಿ ಮಾಡುತ್ತಿದ್ದಾನೆ. ನಾವು ಯಜ್ಞಕ್ಕೆ ಹೋದಲ್ಲಿ ಖಂಡಿತವಾಗಿಯೂ ಅವಮಾನ ಮಾಡುತ್ತಾನೆ. ಅವಮಾನವಾಗುವ ಜಾಗಕ್ಕೆ ಹೋಗುವುದು ಮೃತ್ಯುವಿಗೆ ಸಮಾನವೆಂದು ಶಿವನು ನುಡಿದಾಗ ಶಿವನು ಹೇಳಿದ ಮಾತು ನಿಜವೆಂಬುದರಲ್ಲಿ ಯಾವ ಸಂಶಯವೂ ಇಲ್ಲವೆಂದು ಅರಿತ ಮಹೇಶ್ವರಿ, ನಾವು ಹೋದ ಮೇಲೆ ತಂದೆಯ ಮನಸ್ಸು ಕರಗಿ ನಮ್ಮನ್ನು ಸ್ವಾಗತಿಸಬಹುದೆನ್ನುವ ಹುಸಿ ನಂಬಿಕೆಯಿಂದ ಪತಿಯನ್ನು ಮತ್ತೊಮ್ಮೆ ತಂದೆಯ ಮನೆಗೆ ಹೋಗಲು ಮನವೊಲಿಸಲು ಪ್ರಯತ್ನಿಸುತ್ತಾಳೆ. ಆದರೂ ಶಿವನು ಒಪ್ಪದಿದ್ದಾಗ ಸತಿದೇವಿಯು, ನೀವು ಬಾರದಿದ್ದರೆ ತೊಂದರೆಯಿಲ್ಲ, ನನಗಾದರೂ ಹೋಗಲು ಅಪ್ಪಣೆ ನೀಡಿ ಎಂದು ಹೇಳಿದಾಗ ಸತಿದೇವಿಯು ಯಜ್ಞಕ್ಕೆ ಹೋಗುವುದು ಯೋಗ್ಯವಾದುದಲ್ಲ ಎಂದು ಶಿವನು ನುಡಿದಾಗ ಸತಿದೇವಿಯು ಕೋಪದಿಂದ, ನನ್ನ ತಂದೆಯ ಮನೆಗೆ ಹೋಗಲು ಯಾರ ಅಪ್ಪಣೆಯ ಅಗತ್ಯವೂ ಇಲ್ಲ, ಯಾರ ಆಹ್ವಾನವೂ ಬೇಕಾಗಿಲ್ಲ. ನಾನು ಅಲ್ಲಿಗೆ ಹೋದಾಗ ತಂದೆ ನನ್ನನ್ನು ಸ್ವಾಗತಿಸಿದರೆ ಸಂತೋಷ ಪಡುತ್ತೇನೆ. ಆದರೆ ದಕ್ಷ ಮಹಾರಾಜ ತನ್ನ ನೀಚ ಬುದ್ಧಿಯಿಂದ ನನ್ನೆದುರು ನಿಮ್ಮ ನಿಂದನೆ ಮಾಡಿದರೆ ಆ ಯಜ್ಞವನ್ನು ನಾನು ಸಂಪೂರ್ಣವಾಗಿ ಭಗ್ನಗೊಳಿಸುತ್ತೇನೆ ಎಂದಾಗ ಶಿವನು ಸತಿದೇವಿಯನ್ನು ತಂದೆಯ ಮನೆಗೆ ಹೋಗದಂತೆ ತಡೆಯೊಡ್ಡುತ್ತಾನೆ.
ಆಗ ಸತಿದೇವಿ ಹೇಳುತ್ತಾಳೆ, ನನ್ನ ತಂದೆ ನಿಮ್ಮನ್ನು ಬಿಟ್ಟು ಯಜ್ಞ ಆರಂಭ ಮಾಡಿದಾಗಲೇ ನಮಗೆ ಅವಮಾನವಾಗಿದೆ. ಒಂದು ವೇಳೆ ನೀವಿಲ್ಲದೆ ಈ ಯಜ್ಞ ಪೂರ್ಣಗೊಂಡರೆ ಭೂಮಿಯ ಮೇಲೆ ಯಾರು ಕೂಡ ನಿಮಗೆ ಗೌರವವನ್ನು ಕೊಡುವುದಿಲ್ಲ. ಆದ್ದರಿಂದ ನಾನು ಅಲ್ಲಿಗೆ ಹೋಗಿ ನಿಮಗೂ ಯಜ್ಞದಲ್ಲಿ ಪಾಲು ಕೇಳುತ್ತೇನೆ ಅಥವಾ ಯಜ್ಞವನ್ನು ಧ್ವಂಸ ಮಾಡುತ್ತೇನೆ ಎಂದು ಹೇಳಿ ಸತಿದೇವಿ ತನ್ನ ಮಾತನ್ನು ಮೀರಿ ತಂದೆಯ ಮನೆಗೆ ಹೊರಟಾಗ ಕೋಪದಿಂದ ಆಕೆಯನ್ನು ತಡೆಯಲು ಪ್ರಯತ್ನಿಸಿದಾಗ ಸತಿದೇವಿಯು ತನ್ನ ಪ್ರಭಾವವನ್ನು ಶಿವನಿಗೆ ತೋರಿಸಬೇಕೆನ್ನುವ ಉದ್ದೇಶದಿಂದ ತನ್ನ ಉಗ್ರ ರೂಪವನ್ನು ಶಿವನಿಗೆ ತೋರಿಸುತ್ತಾಳೆ. ಆಕೆಯ ಭಯಂಕರ ರೂಪವನ್ನು ನೋಡಿ ಶಿವನು ಹೆದರಿಕೆಯಿಂದ ಕಂಪಿಸುತ್ತಾನೆ. ಮಹಾಕಾಲಾಗ್ನಿಯ ರೂಪ ಧರಿಸಿದ ಆಕೆಯ ಭಯಾನಕ ರೂಪಕ್ಕೆ ಶಿವನು ಹೆದರಿ ಹೋಗುತ್ತಾನೆ. ಭಯಭೀತನಾದ ಶಿವನು ಓಡತೊಡಗಿದಾಗ ಕರುಣಾಮಯಿಯಾದ ತಾಯಿ ಭಗವತಿ ದಶ ದಿಕ್ಕುಗಳಲ್ಲಿ ದಶ ಅವತಾರಗಳಲ್ಲಿ ಕಾಣಿಸಿ ಆತನನ್ನು ನಿಲ್ಲುವಂತೆ ಮಾಡುತ್ತಾಳೆ. ಆಗ ಭಯದಿಂದಲೇ ತನ್ನ ಪತ್ನಿ ಸತಿದೇವಿಯನ್ನು ಕರೆದಾಗ ಸತಿದೇವಿ ಹೇಳುತ್ತಾಳೆ, ನಿಮ್ಮೆದುರಲ್ಲಿ ದಶ ಅವತಾರಗಳಲ್ಲಿ ನಾನೇ ನಿಂತಿದ್ದೇನೆ. ನಾನೇ ಕಾಳಿ, ತಾರಾದೇವಿ, ಲೋಕೇಶಿ, ಕಮಲ, ಚಿನ್ನಮಸ್ತ, ಭುವನೇಶ್ವರಿ, ಷೋಡಶಿ, ತ್ರಿಪುರ ಸುಂದರಿ, ಧೂಮಾವತಿ, ಬಗಲಾಮುಖಿ ಹಾಗೂ ಮಾತಂಗಿ ನಾನೇ ಎಂದು ಹೇಳುತ್ತಾಳೆ. ನಂತರ ಸಹಜ ರೂಪಕ್ಕೆ ಮರಳಿದ ಸತಿದೇವಿ ಶಿವನ ಬಳಿ ಈ ರೀತಿ ಹೇಳುತ್ತಾಳೆ, ದಕ್ಷನ ದುರಹಂಕಾರವನ್ನು ನಾಶ ಮಾಡುವ ಸಮಯ ಬಂದಿದೆ. ನಾನು ಅಲ್ಲಿಗೆ ಹೋಗಲೇಬೇಕಾಗಿದೆ ಹಾಗೂ ನೀವು ಒಪ್ಪಿಗೆ ನೀಡಿದರೆ ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿ ಬಿಡುತ್ತೇನೆ ಎಂದಾಗ ಶಿವನು ಆಕೆಯ ಬಳಿ ಕ್ಷಮೆಯಾಚಿಸಿ ಆಕೆಗೆ ಅಲ್ಲಿಗೆ ಹೋಗಲು ಒಪ್ಪಿಗೆ ನೀಡುತ್ತಾನೆ. ಆದರೆ ತಂದೆಯ ಮನೆಗೆ ಹೋದ ತಾನು ವಾಪಸ್ಸು ಬರುವುದು ಖಂಡಿತವಾಗಿಯೂ ಸಾಧ್ಯವಿಲ್ಲ ಎಂಬ ವಿಚಾರ ಸ್ಪಷ್ಟವಾಗಿ ತಿಳಿದಿದ್ದರಿಂದ ಜಗನ್ಮಾತೆ ಬಹಳ ದುಃಖದಿಂದಲೇ ಗಂಡನನ್ನು ಬಿಟ್ಟು ಸಾವಿರ ಸಿಂಹದ ರಥವೇರಿ ತಂದೆಯ ಮನೆಗೆ ಸಾಗುತ್ತಾಳೆ. ಶಿವನು ಕೂಡ ಬಹಳ ದುಃಖದಿಂದ ಆಕೆ ಹೋಗುತ್ತಿರುವುದನ್ನೇ ನೋಡುತ್ತಾ ನಿಂತಿರುತ್ತಾನೆ. ಸತಿದೇವಿಯು ತಂದೆ ಮಾಡುತ್ತಿರುವ ಯಜ್ಞಕ್ಕೆ ಹೋದ ಮೇಲೆ ಏನಾಗುತ್ತದೆ ಎನ್ನುವ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಎಲ್ಲಾ ವೀಕ್ಷಕರಿಗೂ ಧನ್ಯವಾದಗಳು.